ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಪೇರೆಂಟಿಂಗ್ ಕುರಿತಾದಂತಹ ಎಷ್ಟೊಂದು ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ ಅನ್ನೋದು ನಮಗೆ ಬರ್ತಾ ಇರುವ ಪ್ರಶ್ನೆಗಳಿಂದ ಅರ್ಥವಾಗುತ್ತೆ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಇಬ್ಬರು ಪಾಲಕರು ಕೇಳಿದಂತಹ ಪ್ರಶ್ನೆಯನ್ನು ನಾವು ಒಟ್ಟಿಗೆ ಇಟ್ಟು ಅದಕ್ಕೆ ಉತ್ತರವನ್ನು ಕೂಡ ನೀಡ್ತಾ ಇದ್ದೀವಿ. ಓದುಗರು ಕೇಳಿದಂತಹ ಪ್ರಶ್ನೆ ಹಾಗೂ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಇಲ್ಲಿದೆ. ಮೊದಲನೆಯ ಪ್ರಶ್ನೆ ಹೀಗಿದೆ. ನನ್ನ ಮಗಳಿಗೆ ಹನ್ನೆರಡು ವರ್ಷ, ಸ್ವಲ್ಪ ಹಠಮಾರಿ, ಹೇಳಿದ ಮಾತು ಕೇಳುವುದಿಲ್ಲ, ಜೊತೆಗೆ ತುಂಬ ಕೋಪ. ಹಾಗೆ ಕೋಪ ಬಂದಾಗ ಒಮ್ಮೊಮ್ಮೆ ತನ್ನದೇ ಕೈ ಕಟ್ ಮಾಡಿಕೊಂಡು ನಮ್ಮನ್ನು ಹೆದರಿಸುತ್ತಾಳೆ. ಇವಳನ್ನು ಹೇಗೆ ಸಾಕುವುದು ಎಂದೇ ತಿಳಿಯುತ್ತಿಲ್ಲ. ಅವಳಿಗಿಂತ ನಾಲ್ಕು ವರ್ಷ ಚಿಕ್ಕವನು ಮಗ. ಅವನು ಬಹಳ ಸಾಧು ಸ್ವಭಾವದವನು. ಒಮ್ಮೊಮ್ಮೆ ಅವನಿಗೂ ಇವಳು ಹೊಡೆಯುವುದು, ಚಿಗುಟುವುದು ಮಾಡಿ ನೋಯಿಸಿ ಅಳಿಸುತ್ತಾಳೆ. ನಮಗಂತೂ ಪ್ರತಿದಿನ ಎದ್ದಾಗ ಈ ದಿನ ಇವಳೇನು ಮಾಡುತ್ತಾಳೋ ಎಂದು ಭಯವಾಗುತ್ತದೆ. ಎರಡನೆಯ ಪ್ರಶ್ನೆ ಹೀಗಿದೆ. ಹದಿನಾಲ್ಕು ವರ್ಷದ ನಮ್ಮ ಮಗ ಈಗೊಂದೆರಡು ವರ್ಷದ ಹಿಂದೆ ಅಮ್ಮ ಅಪ್ಪನ ಪರ್ಸಿನಿಂದ ಐದು ಹತ್ತು ರೂಪಾಯಿಗಳನ್ನು ಕದಿಯುತ್ತಿದ್ದ. ಅದರಿಂದ ಚಾಕ್ಲೇಟು ಬಿಸ್ಕತ್ತು ಕೊಂಡು ತಾನೂ ತಿಂದು ಸ್ನೇಹಿತರಿಗೂ ಕೊಡುತ್ತಿದ್ದ. ನಾವು ಸಹನೆಯಿಂದಲೇ ಬುದ್ಧಿ ಹೇಳಿದೆವು. ನಂತರ ಸ್ವಲ್ಪ ಹೆದರಿಸಿದ್ದು ಆಯಿತು. ಅವನ ಕೈಗೆ ಹಣ ಸಿಗದಂತೆ ಮಾಡಿದ್ದಾಯಿತು. ಆದರೆ ಯಾವುದಕ್ಕೂ ಬಗ್ಗಲಿಲ್ಲ. ಈಗಂತೂ ವಾರಕ್ಕೆ ಐದು ನೂರು ರೂಪಾಯಿಗಳವರೆಗೂ ಕದ್ದು ಬಿಡುತ್ತಾನೆ. ಎಲ್ಲೆಲ್ಲಿ ಮುಚ್ಚಿಟ್ಟರೂ ಬಿಡುವುದಿಲ್ಲ. ಕದ್ದ ಹಣದಿಂದ ತನ್ನ ಸ್ನೇಹಿತರನ್ನು ಹೋಟೆಲಿಗೆ ಅಥವಾ ಬೀದಿ ಬದಿಯ ಚಾಟ್ ಅಂಗಡಿಗಳಿಗೆ ಕರೆದುಕೊಂಡು ಹೋಗುತ್ತಾನೆ. ಎಲ್ಲರಿಗೂ ಕೇಳಿದ ತಿಂಡಿ ಕೊಡಿಸುತ್ತಾನೆ. ಕೇಳಿದರೆ ಹಾರಿಕೆಯ ಉತ್ತರ ಕೊಡುತ್ತಾನೆ. ಇರುವ ಒಬ್ಬ ಮಗನನ್ನು ಹೊಡೆದು ಬಡಿದು ಮಾಡಲು ಇಷ್ಟವಿಲ್ಲ. ಆದರೆ ಹೀಗೆ ಇವನ ನಡವಳಿಕೆ ಇದ್ದರೆ ಎಲ್ಲಿಗೆ ಹೋಗಿ ಮುಟ್ಟುತ್ತದೆಯೋ ಗೊತ್ತಿಲ್ಲ. ನಾವಂತೂ ಹೈರಾಣಾಗಿದ್ದೇವೆ. ಪೇರೆಂಟಿಂಗ್ ಸವಾಲುಗಳನ್ನು ಎತ್ತಿ ತೋರಿಸಬಹುದಾದಂತಹ ಈ ಎರಡೂ ಪ್ರಶ್ನೆಗಳನ್ನು ಒಟ್ಟಿಗೆ ಇಟ್ಕೊಂಡು ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಹೀಗಿದೆ. ಈಗ ಮೊದಲನೇ ಮಗು ಹಾಗೇಕೆ ಮಾಡುತ್ತಾಳೆನ್ನುವುದನ್ನು ಗಮನಿಸೋಣ. ಅವಳಿಗೆ ನಾಲ್ಕು ವರ್ಷವಾದಾಗ ಮನೆಯಲ್ಲಿ ಪುಟ್ಟ ತಮ್ಮನ ಆಗಮನವಾಗಿದೆ. ಕೆಲವು ಮಕ್ಕಳು ಇದನ್ನು ಸಹಜವಾಗಿ ಸ್ವೀಕರಿಸುತ್ತಾರೆ. ಕೆಲವು ಮಕ್ಕಳಿಗೆ ತನ್ನನ್ನು ಪ್ರೀತಿ ಮಾಡುತ್ತಿದ್ದ ಅಪ್ಪ ಅಮ್ಮ ದಿಢೀರನೆ ಮತ್ತೊಂದು ಮಗುವನ್ನು ಪ್ರೀತಿ ಮಾಡುತ್ತಾ ತನ್ನನ್ನು ಕಡೆಗಣಿಸುತ್ತಿದ್ದಾರೆ ಎನ್ನುವ ಭಾವ ಬಲಿಯತೊಡಗುತ್ತದೆ. ಆಗ ಆ ಮಕ್ಕಳು ಸಣ್ಣ ಪುಟ್ಟದ್ದಕ್ಕೂ ಹಠ ಮಾಡುತ್ತಾ ತಮ್ಮ ಅಸಹನೆಯನ್ನು ತೋರಿಸುತ್ತಾರೆ.
ಅನೇಕ ಬಾರಿ ಹೆತ್ತವರು ತಮ್ಮ ದೈನಂದಿನ ಕೆಲಸ ಮತ್ತು ಹೊಸ ಮಗುವಿನ ಲಾಲನೆ ಪಾಲನೆಯಲ್ಲಿ ಈ ದೊಡ್ಡ ಮಗುವಿನ ಹಠದ ಬಗ್ಗೆ ಅಷ್ಟು ಗಮನ ಹರಿಸದೆ ಬೈದೋ ಹೆದರಿಸಿಯೋ ಸುಮ್ಮನಾಗಿಸಿ ಬಿಡುತ್ತಾರೆ. ಇದರಿಂದ ಮಗುವಿನ ಮನದಲ್ಲಿ ಅಸಹನೆ ಮತ್ತು ಅಶಾಂತಿಯ ಹುತ್ತ ಕಟ್ಟುತ್ತದೆ. ಈಗ ಮಗು ಹದಿಹರೆಯಕ್ಕೆ ಕಾಲಿಡುತ್ತಿದೆ. ಅದುವರೆವಿಗೂ ಮುಗ್ಧವಾಗಿರುವ ಮನಸ್ಸಿಗೆ ಹದಿ ವಯಸ್ಸಿಗೆ ಬರುತ್ತಿದ್ದಂತೆ ಸುತ್ತಲಿನ ಜನ ತನ್ನನ್ನು ಗಮನಿಸಲಿ, ಮೆಚ್ಚುಗೆಯ ನೋಟ ಹರಿಸಲಿ, ಸ್ವಲ್ಪ ಹೊಗಳಲಿ ಎನ್ನುವ ಬಯಕೆ ಹುಟ್ಟುತ್ತದೆ. ಹದಿಹರೆಯದ ಮಕ್ಕಳನ್ನು ಸೂಕ್ಷ್ಮವಾಗಿ ಒಮ್ಮೆ ಗಮನಿಸಿ ನೋಡಿ. ಗಂಡಾಗಲಿ ಹೆಣ್ಣಾಗಲಿ ಕನ್ನಡಿಯ ಮುಂದೆ ಹೆಚ್ಚು ಕಾಲ ಕಳೆಯುತ್ತಾರೆ. ಸ್ನೇಹಿತರು ಮಾಡುವ ಸಣ್ಣ ಸಣ್ಣ ಫ್ಯಾಷನ್ನನ್ನು ಅನುಕರಿಸಲು ಪ್ರಯತ್ನಿಸುತ್ತಾರೆ. ತಮ್ಮದೇ ಆಯ್ಕೆಯ ಬಣ್ಣದ ಬಟ್ಟೆಗಳನ್ನು ಕೊಳ್ಳಲು ಹೆತ್ತವರ ಮೇಲೆ ಒತ್ತಡ ಹಾಕುತ್ತಾರೆ. ನಾನು ಮತ್ತು ನನ್ನ ವ್ಯಕ್ತಿತ್ವ ಎನ್ನುವ ಭಾವ ಬಲಿಯುವ ಕಾಲಘಟ್ಟವಿದು. ಇದನ್ನು ಸಹಿಸುವ, ಪುರಸ್ಕರಿಸುವ, ಸಹಕರಿಸುವ ವಾತಾವರಣವನ್ನು ಹೆತ್ತವರು ಸಾಕಷ್ಟು ಕೊಡಬೇಕಾಗುತ್ತದೆ. ಕೆಲವು ಮಕ್ಕಳಿಗೆ ಸ್ವಲ್ಪ ಮೆಚ್ಚುಗೆ ಸಾಕು, ಕೆಲವರಿಗೆ ಹೆಚ್ಚು ಬೇಕು. ಇದನ್ನು ಸೈಕಾಲಜಿಯಲ್ಲಿ ಪಾಸಿಟಿವ್ ಸ್ಟ್ರೋಕ್ ಎನ್ನುತ್ತಾರೆ. ಶರೀರ ಪುಷ್ಟಿಗೆ ವಿಟಮಿನ್ನು, ಮಿನರಲ್ಲು ಮುಂತಾದವು ಹೇಗೆ ಮುಖ್ಯವೋ ಹಾಗೆ ಮನಸ್ಸಿನ ಪುಷ್ಟಿಗೆ ಪಾಸಿಟಿವ್ ಸ್ಟ್ರೋಕ್ ಮುಖ್ಯ. ಇದು ಮೆದುಳಿಗೆ ಭರವಸೆಯನ್ನು ಕೊಡುತ್ತದೆ. ನಾನು ಒಂಟಿಯಲ್ಲ, ನನ್ನ ಬೆನ್ನಿಗೆ ಹೆತ್ತವರ ಮೆಚ್ಚುಗೆ ಇದೆ ಎನ್ನುವ ನಂಬಿಕೆ ಬರುತ್ತದೆ. ಇಂಥ ಮಕ್ಕಳು ಜೀವನದ ಕಷ್ಟ ಸುಖಗಳನ್ನು ಕುಸಿಯದೆ ಎದುರಿಸುತ್ತಾರೆ. ಈ ಮೇಲೆ ಪ್ರಶ್ನೆ ಒಂದರಲ್ಲಿ ಉದಾಹರಿಸಿರುವ ಮಗುವಿಗೆ ಹೀಗೆ ಹೆತ್ತವರಿಂದ ಭರವಸೆ ಸಿಕ್ಕಿಲ್ಲ. ಅದರ ಹಠಮಾರಿತನವನ್ನು ಹೆತ್ತವರು ಸರಿಯಾದ ಅರಿವಿನೊಂದಿಗೆ ಅರ್ಥ ಮಾಡಿಕೊಂಡಿಲ್ಲ. ಸಿಗಬೇಕಾದಷ್ಟು ಪಾಸಿಟಿವ್ ಸ್ಟ್ರೋಕ್ ಸಿಕ್ಕಿಲ್ಲ. ಮಗು ತಂದೆ ತಾಯಿಯರ ಗಮನವನ್ನು ತೀವ್ರವಾಗಿ ತನ್ನತ್ತ ಸೆಳೆಯಲು, ಅವರಿಗೆ ಬುದ್ಧಿ ಕಲಿಸಲು, ಅವರನ್ನು ಹೈರಾಣಾಗಿ ಮಾಡಲು ತನ್ನನ್ನು ತಾನು ಹಿಂಸಿಸಿಕೊಳ್ಳುತ್ತಿದೆ. ಇದನ್ನು ಸೈಕಾಲಜಿಯಲ್ಲಿ ಅಟೆನ್ಷನ್ ಸೀಕಿಂಗ್ ಡಿಸಾರ್ಡರ್ ಎನ್ನುತ್ತಾರೆ. ಇದಕ್ಕೆ ಅನೇಕ ಪರಿಹಾರಗಳಿವೆ. ಮೊದಲು ಮಗುವನ್ನು ನುರಿತ ಮನೋವೈದ್ಯರಿಗೆ ತೋರಿಸಬೇಕು. ಅವರು ಮಗುವಿನ ಮನದ ನೋವಿನ ಆಳ ಅಗಲಗಳನ್ನು ಪ್ರಶ್ನೆ ಕೇಳುವುದರ ಮೂಲಕ ಅರಿಯುತ್ತಾರೆ. ನಂತರ ಕೆಲವು ಥೆರಪಿಗಳನ್ನು ಸೂಚಿಸಬಹುದು. ಮಗುವನ್ನು ಮಾತ್ರ ವೈದ್ಯರಿಗೆ ತೋರಿಸಿ ಬಿಟ್ಟರೆ ಹೆತ್ತವರ ಜವಾಬ್ದಾರಿ ಮುಗಿಯುವುದಿಲ್ಲ. ತಾವು ಕೌನ್ಸೆಲಿಂಗ್ಗೆ ಒಳಗಾಗಬೇಕಾಗುತ್ತದೆ. ತಮಗೆ ತಿಳಿಯದೇ ಮಾಡಿರುವ ತಪ್ಪಿನಿಂದಾಗಿ ಮಗುವೀಗ ಮಾನಸಿಕ ದ್ವಂದ್ವಗಳನ್ನು ಅನುಭವಿಸುತ್ತಾ ಪಡುತ್ತಿರುವ ಸಂಕಟಗಳನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಇದಕ್ಕೆ ನಮಗೆ ಹೀಗಾಯಿತಲ್ಲ ಎನ್ನುವ ಸ್ವಾನುಕಂಪವಾಗಲಿ, ನಾವು ಚೆನ್ನಾಗಿಯೇ ಇದ್ದೇವೆ, ಇವಳು ಇವರಜ್ಜಿಯ ಥರ, ಚಿಕ್ಕಮ್ಮನ ಥರ ಎಂದು ಆಗಿರುವ ತಪ್ಪನ್ನು ಮತ್ತೊಬ್ಬರ ಮೇಲೆ ಹೊರಿಸಿ ತಮ್ಮನ್ನು ಸಮರ್ಥಿಸಿಕೊಳ್ಳುವುದಾಗಲಿ ಮಾಡಬಾರದು.
ಯಾವ ಕಾರಣಕ್ಕೋ ತಪ್ಪು ನಡೆದಿದೆ, ಅದನ್ನು ಸರಿ ಮಾಡಿ ಮಗುವಿನ ಬದುಕನ್ನು ಹಸನು ಮಾಡುವುದರ ಕಡೆಗೆ ಗಮನ ಹರಿಸುವುದೇ ಈಗ ಹೆತ್ತವರಿಗೆ ಉಳಿದಿರುವ ಜವಾಬ್ದಾರಿ. ಈಗ ಎರಡನೆಯ ಪ್ರಶ್ನೆಗೆ ಉತ್ತರ. ಈ ಮಗುವಿನ ಕಳ್ಳತನದ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳುವ ಮೊದಲು ಮನುಷ್ಯ ಮೂಲಭೂತ ನಡವಳಿಕೆಗಳನ್ನು ಒಮ್ಮೆ ಪರಾಮರ್ಶಿಸೋಣ. ಮನುಷ್ಯನ ಮೆದುಳಿನಲ್ಲಿ ಕೆಲವು ಮೂಲಭೂತ ಪ್ರೇರಣೆಗಳಿರುತ್ತವೆ. ಉದಾಹರಣೆಗೆ, ಬಾಯಾರಿದಾಗ ಮೆದುಳು ನೀರನ್ನು ಹುಡುಕು ಎನ್ನುವ ಪ್ರೇರಣೆಯನ್ನು ಕೊಡುತ್ತದೆ. ಹಾಗೆ ಹಸಿವಾಗಿದೆ ಆಹಾರ ಹುಡುಕು, ನಿದ್ರೆ ಬರುತ್ತಿದೆ ಮಲಗಲು ಜಾಗ ಹುಡುಕು, ಹೀಗೆ ಅಪ್ರಯತ್ನಪೂರ್ವಕವಾಗಿ ನಮ್ಮ ಮೆದುಳು ನಮಗೆ ಆದೇಶವನ್ನು ಕೊಡುತ್ತಿರುತ್ತದೆ. ಇದರ ಮುಂದುವರಿದ ಭಾಗವಾಗಿ ಕಣ್ಣಿಗೆ ಬಿದ್ದ ವಸ್ತು ಇಷ್ಟವಾದ ತಕ್ಷಣ ಕೈ ಚಾಚುವುದನ್ನು ಮಕ್ಕಳು ಮಾಡುತ್ತಾರೆ. ಬುದ್ಧಿ ಬಲಿತಂತೆ ಇದು ನಮ್ಮದು, ಇದು ಪರರದು ಎನ್ನುವ ಭೇದ ಭಾವ ಬಲಿತು ಸಭ್ಯತೆಗಾಗಿ ಆಸೆಯನ್ನು ಹತ್ತಿಕ್ಕುತ್ತೇವೆ. ಆದರೂ ಕೆಲವರಲ್ಲಿ ಈ ನಡವಳಿಕೆ ಸುಪ್ತವಾಗಿಯೇ ಇರುತ್ತದೆ. ಸಾರ್ವಜನಿಕ ತೋಟದಲ್ಲಿ ಅರಳಿದ ಹೂವನ್ನು, ವಾಕಿಂಗ್ ಹೋಗುವಾಗ ಬೇರೆಯವರ ಮನೆಯ ಕಾಂಪೌಂಡಿನಲ್ಲಿ ಬಿಟ್ಟ ಹೂವನ್ನು ಕಿತ್ತುವ ಪ್ರವೃತ್ತಿಯನ್ನು ಕೆಲವರು ಸಭ್ಯತೆಯ ಎಗ್ಗಿಲ್ಲದೆ ಮಾಡುವುದನ್ನು ನಾವೆಲ್ಲ ನೋಡಿಯೇ ಇದ್ದೇವೆ. ಇದು ಮನುಷ್ಯನ ಮೂಲಭೂತ ಪ್ರವೃತ್ತಿ. ಇದನ್ನು ಅರ್ಥ ಮಾಡಿಕೊಂಡರೆ ಕದಿಯುವ ಚಟವುಳ್ಳ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭವಾಗುತ್ತದೆ. ಈ ಮೇಲೆ ಹೇಳಿದ ಮಗುವಿನ ಸಮಸ್ಯೆ ಹಲವು ಕಾರಣಗಳಿಂದ ವಿಸ್ತರಿಸಿದೆ. ಮೊದಲ ಕಾರಣ, ಮಗು ಸ್ವಲ್ಪ ತಿಂಡಿಪೋತ ಸ್ವಭಾವದವನು. ಎರಡನೆಯ ಕಾರಣ, ಮನೆಯ ತಿಂಡಿಗಿಂತ ಹೊರಗಿನ ತಿಂಡಿಗಳಿಗೆ ತನ್ನ ನಾಲಿಗೆಯನ್ನು ಸಮರ್ಪಿಸಿಕೊಂಡಿದ್ದಾನೆ. ಹೊರಗಿನ ತಿಂಡಿ ತೀರ್ಥಗಳಿಗೆ ರುಚಿ ಹೆಚ್ಚಲು ಬೇರೆ ಬೇರೆ ಕೆಮಿಕಲ್ಸ್ ಹಾಕಿ ನಾಲಿಗೆಯ ರುಚಿಕೋಶ ಕೆರಳುವಂತೆ ಮಾಡುತ್ತಾರೆ. ಇದರಿಂದ ಮನೆ ತಿಂಡಿ ಸಪ್ಪೆ, ರುಚಿಹೀನ ಎನಿಸುತ್ತದೆ ಮತ್ತು ಹೊರಗಿನ ತಿಂಡಿಯನ್ನು ಮತ್ತೆ ಮತ್ತೆ ತಿನ್ನಬೇಕೆನಿಸುತ್ತದೆ. ಈ ಆಸೆಯನ್ನು ಅದುಮಿಡಲು ಈ ಮಗು ಸೋತಿದೆ. ಮೂರನೆಯ ಬಹಳ ಮುಖ್ಯ ಕಾರಣ, ತನ್ನ ಹಣದಿಂದ ತಾನೊಬ್ಬನೇ ತಿನ್ನದೆ ಗೆಳೆಯರನ್ನು ಕರೆದುಕೊಂಡು ಹೋಗಿ ಕೊಡಿಸಿದ್ದಾನೆ ಮತ್ತು ಅವರ ಕಣ್ಣಲ್ಲಿ ಹೀರೋ ಆಗಿದ್ದಾನೆ. ಹದಿಹರೆಯದ ಕಣ್ಣಿಗೆ ಅಪಾರ ಮೆಚ್ಚುಗೆ ಸಿಕ್ಕುತ್ತಿದ್ದರೆ ಅದರ ಸುಖವನ್ನು ಅವರು ಭರಪೂರ ಅನುಭವಿಸುತ್ತಾರೆ. ತಾನು ಎಲ್ಲರಿಗಿಂತ ಹೆಚ್ಚು ಎನ್ನುವ ಭ್ರಮೆಯಲ್ಲಿ ಬೀಳುತ್ತಾರೆ. ಈ ಭ್ರಮೆಯನ್ನು ಮತ್ತೆ ಮತ್ತೆ ಪಡೆದು ಸುಖಿಸಲು ಮತ್ತದೇ ಕೆಲಸವನ್ನು ಇನ್ನೂ ಹೆಚ್ಚಾಗಿ ಮಾಡಲು ಪ್ರಚೋದಿತರಾಗುತ್ತಾರೆ. ಈ ಹುಡುಗ ಐದು ಹತ್ತು ರೂಪಾಯಿ ಕದ್ದು ಚಾಕ್ಲೇಟ್ ಕೊಂಡು ಹಂಚುತ್ತಿದ್ದವನು ಈಗ ಐದುನೂರು ರೂಪಾಯಿ ಕದ್ದು ಹೋಟೆಲಿನಲ್ಲಿ ಮೇಜವಾನಿ ಮಾಡುತ್ತಿರುವುದು ತನ್ನ ಹೀರೋತನ ಮೆರೆಸಲಿಕ್ಕೆ. ಅಲ್ಲಿ ಸಿಕ್ಕುವ ಹೊಗಳಿಕೆಗಳು ಮನೆಯಲ್ಲಿ ಸಿಕ್ಕುವುದಿಲ್ಲವೆನ್ನುವ ಸತ್ಯ ಅವನಿಗೆ ತಿಳಿದಿದೆ. ಈ ಸಮಸ್ಯೆಗೂ ಪರಿಹಾರವಿದೆ. ಮನೋವೈದ್ಯರನ್ನಾಗಲಿ ಅಥವಾ ಮಕ್ಕಳ ಮನೋಶಾಸ್ತ್ರಜ್ಞರನ್ನಾಗಲಿ ಇವರು ಥೆರಪಿಸ್ಟ್ ಸಹ ಆಗಿರುತ್ತಾರೆ. ಭೇಟಿ ಮಾಡಿ. ನಿಮ್ಮ ಮನೆಯ ಪರಿಸರ ಮತ್ತು ನಿಮ್ಮ ಮಗುವಿನ ನಡವಳಿಕೆಯ ಬಗ್ಗೆ ಹೆತ್ತವರು ಮತ್ತು ಮಗು ಪದೇ ಪದೇ ಕೌನ್ಸೆಲಿಂಗ್ ತೆಗೆದುಕೊಳ್ಳಬೇಕಾಗುತ್ತದೆ. ಅಲ್ಲದೆ ಅವರು ಸೂಚಿಸುವ ಕೆಲವು ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಮಗುವಿನ ಭವಿಷ್ಯದ ದೃಷ್ಟಿಯಿಂದ ಇದನ್ನು ಮಾಡಲೇಬೇಕಾಗುತ್ತದೆ. ಕೆಲವು ತಂದೆ ತಾಯಿಯರು ಮನೆಯಲ್ಲಿ ಹಣ ಸಿಗದಂತೆ ಮಾಡುವುದು ಪರಿಹಾರವೆಂದುಕೊಂಡಿದ್ದಾರೆ. ಅದು ತಪ್ಪು. ಹಾಗೆ ಮಾಡಿದರೆ ಕದಿಯುವ ಚಟವುಳ್ಳ ಮಕ್ಕಳು ಬೇರೆಯವರ ಮನೆಯಲ್ಲೂ ಕದಿಯಬಹುದು. ನೀವಾಗಿಯೇ ಮನೆಯ ಕಳ್ಳನನ್ನು ಊರ ಕಳ್ಳನನ್ನಾಗಿ ಮಾಡಿದಂತಾಗುತ್ತದೆ. ಎಚ್ಚರವಿರಲಿ. ಈ ಕ್ಲಿಪ್ಟೋಮೇನಿಯಾ ಎನ್ನುವ ಡಿಸಾರ್ಡರ್ ಸಮಯದಲ್ಲಿ ಎಚ್ಚೆತ್ತುಕೊಂಡರೆ ವಾಸಿಯಾಗುತ್ತದೆ. ಹತಾಶರಾಗದೆ ಸಹನೆಯಿಂದ ನಿಭಾಯಿಸುವುದನ್ನು ಹೆತ್ತವರು ಕಲಿಯಬೇಕಷ್ಟೆ.